ವೀಕ್ಷಕರೇ, ನಾವು ಈ ರಸ್ತೆಯಲ್ಲಿ ಹೇಗೆ ನಡೆದಾಡುವುದು?
ಈ ರಸ್ತೆ ಇರುವುದು ನಮ್ಮ ಇನ್ಫೋಸಿಸ್ ಮುಂದೆ ಕಡೆ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಈ ವಿಡಿಯೋವನ್ನು ದಯವಿಟ್ಟು ನೀವು ಶೇರ್ ಮಾಡಿ. ಇಲೆಕ್ಷನ್ ಬರುವಾಗ ಪ್ರತಿಯೊಬ್ಬರು ಬಂದು ನೀವು ಹೇಳ್ತೀರಲ್ವಾ, ನಮಗೆ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ. ಈಗ ಯಾಕೆ ನೀವು ಇದನ್ನು ಸರಿ ಮಾಡ್ತಾ ಇಲ್ಲ?
ರಸ್ತೆ ಬದಿಯಲ್ಲೆಲ್ಲ ನೋಡಿ, ರಸ್ತೆ ಮುಂದೆ ಕೂಡ ನೋಡಿ, ಒಂದು ರಸ್ತೆನೇ ಇಲ್ಲ. ಇದು ತೋಡು ಥರ ಇದೆ. ಇದರಲ್ಲಿ ಹೆಂಗೆ ನಾವು ಮುಂದೆ ಸಾಗುವುದು?
ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ನೀವು ಮಾಡಿಕೊಡಲೇಬೇಕು.
ಶಾಲೆಗೆ ಹೋಗುತ್ತಿರುವ ಮಕ್ಕಳ ವ್ಯಾನುಗಳು ಈ ಗುಂಡಿಯಲ್ಲಿ ಹೋಗುವಾಗ ಭಯ ಭಯ ಆಗುತ್ತೆ. ಈ ರೋಡನ್ನು ಒಮ್ಮೆ ಆದರೂ ಸರಿ ಮಾಡಿಕೊಡಿ.
ದಯವಿಟ್ಟು ಅಧಿಕಾರಿಗಳೇ, ನಿಮ್ಮಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ, ಆದಷ್ಟು ಬೇಗ ಈ ರಸ್ತೆಯನ್ನು ನೀವು ಸರಿ ಮಾಡಬೇಕು. ಆದಷ್ಟು ಬೇಗ ನೆರವೇರಿಸಿ ಕೊಡ್ತೀರಿ ಅಂತ ನಾನು ಭಾವಿಸ್ತೇನೆ.
ಈ ರಸ್ತೆ ಮಳೆ ಬಂದರೆ
ಮಳೆ ಬಂದರೆ ಇದು ರಸ್ತೆ ಅಲ್ಲ, ತೋಡು ಅಂತ ನಾವು ಎನಿಸ್ತೇವೆ. ಯಾಕಂದ್ರೆ ನಮಗೆ ಬೋಟ್ ಬೇಕಾಗುತ್ತೆ ಈ ರಸ್ತೆಯಲ್ಲಿ ಹೋಗ್ಲಿಕ್ಕೆ, ಆ ರೀತಿ ಆಗುತ್ತೆ.
ಮತ್ತೆ ಮಳೆ ಬಂದರೆ ರೋಡು ಯಾವುದು ತೋಡು ಯಾವುದು ಅಂತ ಗೊತ್ತಾಗುವುದಿಲ್ಲ. ಆ ಥರ ಆಗಿದೆ ಈ ರಸ್ತೆ. ಇದನ್ನು ದಯವಿಟ್ಟು ಒಂದು ಸರಿ ಮಾಡಿಕೊಡಿ.
ದಯವಿಟ್ಟು ಈ ವಿಡಿಯೋವನ್ನು ನೀವು ಪ್ರತಿಯೊಬ್ಬರು ಕೂಡ ಶೇರ್ ಮಾಡಲೇಬೇಕು. ಪ್ರತ್ಯೇಕವಾಗಿ ಈ ರಸ್ತೆಯಲ್ಲಿ ಯಾರೆಲ್ಲ ಸಂಚರಿಸ್ತೀರಾ, ಮುಡಿಪಿನ ಸುತ್ತಮುತ್ತಲಿರುವವರು, ಕೊಣಾಜೆ, ನಡುಪದವು, ಪಜೀರ್ ಈ ಗ್ರಾಮದ ಸುತ್ತಮುತ್ತಲಿನಲ್ಲಿ ಯಾರೆಲ್ಲ ಇದ್ದೀರಾ, ದಯವಿಟ್ಟು ನೀವು ಈ ವಿಡಿಯೋವನ್ನು ಶೇರ್ ಮಾಡಲೇಬೇಕು. ಇದು ಕೇವಲ ನಮಗೆ ಮಾತ್ರ ಸಂಬಂಧಪಟ್ಟಂತಹ ವಿಡಿಯೋವಲ್ಲ, ಇದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂತಹ ವಿಡಿಯೋ ಆಗಿದೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ.
ಈ ರೋಡನ್ನು ನೋಡುವಾಗ ನಾವು ಅಲ್ಲಿ ಕಡೆ ಹೋಗೋದೇ ಬೇಡ ಅಂತ ಆಗುತ್ತೆ. ಆ ಥರ ಆಗಿಬಿಟ್ಟಿದೆ ಈ ರೋಡು. ಒಂದು ಒಂದು ಗಾಡಿ ಕೂಡ ಹೋಗ್ಲಿಕ್ಕಾಗಲ್ಲ.
ಹೌದು ಸ್ನೇಹಿತರೆ, ನಿಮಗೂ ಇದೇ ರೀತಿ ಆಗಿದ್ದರೆ ಖಂಡಿತವಾಗಿಯೂ ಈ ರಸ್ತೆಯಲ್ಲಿ ಸಂಚರಿಸುವ ಪ್ರತಿಯೊಬ್ಬರೂ ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ.